ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಇದು ಜೇನು ಕೃಷಿ ಬಗ್ಗೆ ಒಂಚೂರು ಮಾಹಿತಿ ಕೊಡಬೇಕಾಯ್ತು ಸರ್ ನಮ್ಮ ರೈತರುಗಳಿಗೆ.
ನಮ್ಮದು ತೋಟಗಾರಿಕೆ ಇಲಾಖೆ ಅಂತ.
ಹಾಂ ಸರ್.
ತೋಟಗಾರಿಕೆ ಇಲಾಖೆಯಲ್ಲಿ ಜೇನು ಕೃಷಿ ಬಗ್ಗೆ ಸ್ಕೀಮ್ ಇದೆ, ಯೋಜನೆಯಲ್ಲಿ ಸ್ಕೀಮ್ ಇದೆ.
ಹಾಂ ಸರ್.
ಇದು ಜೇನಿನಲ್ಲಿ ಸುಮಾರು ನಮ್ಮ ಭಾರತ ದೇಶದಲ್ಲಿ ಸುಮಾರು 4 ಥರ ತಳಿ ಜೇನನ್ನು ಕಾಣ್ತೀವಿ.
ಹಾಂ ಸರ್.
ನಂಬರ್ 1ನೇದಾಗಿ ಹೆಜ್ಜೇನು, ಎರಡನೇದಾಗಿ ಕೋಲ್ ಜೇನು, ಮೂರನೇದಾಗಿ ಮುಜೆಂಟಿ ಜೇನು, ನಾಲ್ಕನೇದಾಗಿ ತುಡುಬೆ ಜೇನು ಅಂತ ನಾವು ಕರಿತೀವಿ.
ಹಾಂ ಸರ್. ಹಾಂ. ಹಾಂ ಸರ್. ಹಾಂ ಸರ್.
ಈ ತುಡುಬೆ ಜೇನನ್ನು ನಾವು ರೈತರಿಗೆ ಸಾಕಲಿಕ್ಕೆ ಯೋಗ್ಯವಾದ ತಳಿ ಅಂತ ನಾವು ಕರಿತೀವಿ.
ಹಾಂ.
ಈಗ ಹೆಜ್ಜೇನು ಬಂದರೆ ಹೆಜ್ಜೇನು ಸಾಕಕ್ಕೆ ಬರೋದಿಲ್ಲ. ಅದು ಏನಪ್ಪ ಅಂದರೆ ಅತಿ ಎತ್ತರವಾದ ಒಂದು ಪ್ರದೇಶದಲ್ಲಿ ವಾಸ ಮಾಡ್ತೈತೆ ಮತ್ತು ಬಹಳ ಮುಂಗೋಪಿ ಆಗಿರ್ತೈತೆ.
ಹಾಂ ಸರ್.
ಮತ್ತು ಅದು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ವಲಸೆ ಹೋಗ್ತೈತೆ.
ಹಾಂ ಸರ್.
ಮತ್ತು ಇದನ್ನು ಮುಂಗೋಪಿ ಆದ್ರಿಂದ ಇದು ಸಾಗಾಣಿಕೆ ಮಾಡೋಕ್ಕೆ ಬರೋದಿಲ್ಲ. ಆದರೂ ಸಹ ನಮ್ಮ ತೋಟದಲ್ಲಿ ಏನಾದರೂ ಇದ್ದರೆ ಅದನ್ನು ನಾವು ಬೆಂಕಿ ಇಕ್ಕಿ ಸುಡಬಾರ್ದು. ಯಾಕೆಂದರೆ ಜೇನಿನಲ್ಲಿ ಪರಾಗಸ್ಪರ್ಶ ಕ್ರಿಯೆ ಆಗ್ತದೆ. ಜೇನುನೊಣ ಇದ್ದರೆ 25% 30% ಇಳುವರಿಯನ್ನು ಕೊಡುತ್ತೆ. ಆ ಒಂದು ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ಜೇನಾಗಲಿ ನಾವು ಸುಟ್ಟಾಕಬಾರ್ದು. ನಂಬರು ಎರಡನೇದಾಗಿ ಕೋಲ್ ಜೇನು.
ಹಾಂ ಸರ್.
ಕೋಲ್ ಜೇನು ಅದು ಮಕ್ಕಳು, ಅದು ಕೋಲ್ ಜೇನು ಅದು ಅತಿ ಅದು ಸಾಕಾಣಿಕೆ ಮಾಡೋಕ್ಕೆ ಬರೋದಿಲ್ಲ. ಯಾಕೆಂತಂದರೆ ಅದು ದಟ್ಟ ದಟ್ಟ ಕಡ್ಡಿಗಳಲ್ಲಿ ಕೊಂಬೆಗಳಲ್ಲಿ ವಾಸ ಮಾಡ್ತೈತೆ. ಒಂದೇ ಒಂದು ಎರಿಯನ್ನು ಕಟ್ಕೊಂಡು ವಾಸ ಮಾಡ್ತೈತೆ.
ಹಾಂ ಸರ್.
ಅಂದರೆ ಒಂದೇ ಒಂದು ಎರಿ ಅಂದರೆ ನಾವು ಜೇನು ರೊಟ್ಟಿ ಅಂತೀವಿ ಹಳ್ಳಿ ಕಡೆಗೆ. ಒಂದೇ ಒಂದು ರೊಟ್ಟಿ ಅನ್ಕೊಂಡು ವಾಸ ಮಾಡ್ತೈತೆ. ಅದನ್ನು ಸಹ ಸಾಗಾಣಿಕೆ ಮಾಡ್ಕೊಂಡು ಬರಲ್ಲ. ಆದರೂ ಅದರ ತುಪ್ಪ ಭಾಳನೇ ಟೇಸ್ಟ್ ಇರುತ್ತೆ. ಯಾಕೆಂದರೆ ಆಡು ಮುಟ್ಟದ ಸೊಪ್ಪಿಲ್ಲ, ಜೇನು ದುಂಬಿಗಳು ಸಂದರ್ಶಿಸಿಲ್ಲ, ಹೂವು ಇಲ್ಲ ಅಂತಾರೆ.
ಹಾಂ.
ಯಾಕೆಂದರೆ ಆಡು ಮೇಕೆ ಎಲ್ಲ ಆ ಮೇಕೆ ಹಾಲನ್ನು ಮಕ್ಕಳಿಗೆ ಕೊಡ್ತಾರೆ.
ಹಾಂ ಸರ್.
ಆ ಒಂದು ಸಂದರ್ಭದಲ್ಲಿ ಅದೇ ಥರ ಇದು ಅತಿ ಸಣ್ಣ ಸಣ್ಣ ಹೂವಿನಿಂದ ಈ ಪರಾಗ ಮತ್ತು ಪುಷ್ಪರಸವನ್ನು ಶೇಖರಣೆ ಮಾಡೋದ್ರಿಂದ ಇದು ಒಳ್ಳೆಯ ಒಂದು ಔಷಧಿ ಗುಣ ಈ ಕಡ್ಡಿ ಜೇನಿನಲ್ಲಿ ಅಥವಾ ಕೋಲ್ ಜೇನಿನಲ್ಲಿ ಐತೆ. ಈ ಅದಕ್ಕೋಸ್ಕರ ಇದನ್ನು ಸಹ ನಾವು ಸಾಗಾಣಿಕೆ ಮಾಡೋಕ್ಕೆ ಬರೋದಿಲ್ಲ. ಆದರೆ ತುಪ್ಪ ಮಾತ್ರ ತಕ್ಕೊಂಡು ಅದನ್ನು ನಾಶ ಮಾಡ್ದಂಗೆ ಅದನ್ನು ಉಳಿಸ್ಕೋಬೇಕು. ನಂಬರು ಮೂರನೇದಾಗಿ ಮುಜೆಂಟಿ ಜೇನು ಅಂತ ಇರುತ್ತೆ.
ಹಾಂ ಸರ್.
ಮುಜೆಂಟಿ ಅಂತಂದರೆ ಇದು ಅತಿ ಗೋಡೆ ಬಿರುಕಲ್ಲಿ ವಾಸ ಮಾಡ್ತೈತೆ. ಇದು ನಸರಿ ಜೇನು ಅಂತ ಕರೀತಾರೆ, ಮತ್ತು ಡಾಂಬರ್ ಬೀಸ್ ಅಂತ ಕರೀತಾರೆ. ಈಗ ಈ ರೀತಿ ಹಲವಾರು ರೀತಿಯ ಹೆಸರುಗಳನ್ನು ಕಾಣ್ತಾರೆ. ಇದು ಹೆಚ್ಚಾಗಿ ಕೇರಳ ರಾಜ್ಯದಲ್ಲಿ ಸಾಗಾಣಿಕೆ ಮಾಡ್ತಾರೆ. ಬಟ್ ಇದನ್ನು ಸಾಗಾಣಿಕೆ ಮಾಡ್ಬೋದು, ಹೆಚ್ಚಿಗೆ ಇದರಿಂದ ಲಾಭ ಇಲ್ಲ ಅಷ್ಟೇನಾ. ಅಂದರೆ ಒಂದು ಜೇನನ್ನು ತೆಗೆದ್ರೆ ಅದರಲ್ಲಿ ಒಂದು ಶೇಕಡ ಒಂದು ಕಾಲು ಕೆಜಿ ಅಂಟ ಅರ್ಧ ಕೆಜಿ ಸಿಗ್ತೈತೆ. ಇದನ್ನು ಸಹ ಒಳ್ಳೆ ಔಷಧಿ ಗುಣ ಐತೆ. ಇದನ್ನು ಸಾಕ್ಬೋದು. ಸಾಕಿ ಆರ್ಥಿಕವಾಗಿ ಇದರಿಂದ ನಾವು ಇಳುವರಿಯನ್ನು ನಾವು ಪಡ್ಕೊಳ್ಳೋದು ಸ್ವಲ್ಪ ಕಡಿಮೆ. ಯಾಕೆಂದರೆ ತುಪ್ಪಕ್ಕೆ ಮಾತ್ರ ಇದನ್ನು ಉಪಯೋಗಿಸ್ಕೋಬೋದು. ಔಷಧಿ ಗುಣ ಇರೋದ್ರಿಂದ ಇದು ಹೆಚ್ಚಿನ ರೀತಿಯ ಲಾಭ ಇದರಲ್ಲಿ ಬರೋದಿಲ್ಲ. ಇದನ್ನು ಸಹ ನಾವು ಸಾಗಾಣಿಕೆ ಮಾಡ್ಬೋದು. ಮತ್ತು ಇದು ಎಲ್ಲಿ ಬಿಟ್ಟರೂ ಸಹ ಇದು ಓಡಾಡ್ಕೊಂಡು ಕೆಲಸ ಪರಾಗಸ್ಪರ್ಶ ಮಾಡ್ಕೊಂಡು ಇದು ಸಹ ತುಪ್ಪವನ್ನು ಶೇಖರಣೆ ಮಾಡ್ತೈತಿ. ನಂಬರ್ ನಾಲ್ಕನೇದು ತುಡುಬೆ ಜೇನು ಅಂತ ಕರಿತೀವಿ. ಇದನ್ನು ಎಪಿಸ್ ಸೆರೆನಾ ಇಂಡಿಕಾ ಅಂತ ಕರಿತೀವಿ. ಭಾರತದ ತುಡುಬೆ ಜೇನು ಅಂತ ಕರಿತೀವಿ. ಇದು ನ್ಯಾಚುರಲ್ ಆಗಿ ನಮ್ಮ ಪ್ರಕೃತಿಯಲ್ಲಿ ಮರದ ಪಟ್ರೆ ಹುತ್ತಗಳಲ್ಲಿ ಕಲ್ಲು ಬಂಡೆ ಸಂದಗಳಲ್ಲಿ ವಾಸ ಮಾಡ್ತೀವಿ. ಇದನ್ನೇ ನಮ್ಮ ಜೇನು ಪೆಟ್ಟಿಗೆಯಲ್ಲಿ ಆಧುನಿಕವಾಗಿ ಸಾಗಾಣಿಕೆಯನ್ನು ಮಾಡೋದು ಇದನ್ನು ತುಡುಬೆ ಜೇನನ್ನು.
ಈ ತುಡುಬೆ ಜೇನನ್ನು ಆಧುನಿಕ ಜೇನು ಕೃಷಿಯಪ್ಪ ಹೆಂಗಪ್ಪ ಮಾಡೋದು ಅಂತಂದರೆ, ನಮ್ಮ ಪ್ರಕೃತಿಯಲ್ಲಿ ಸಾಕಲಿಕ್ಕೆ ಯೋಗ್ಯವಾದ ತಳಿಯನ್ನು ಹಿಡಿದು ಅವುಗಳ ಮೊಟ್ಟೆ ಮರಿಗಳನ್ನು ನಾಶ ಮಾಡ್ದಂಗೆ ಅವುಗಳನ್ನು ಬೇಕು ಬೇಡಿಕೆಯನ್ನು ಈಡೇರಿಸಿ ನಾವು ಪೆಟ್ಟಿಗೆಯಲ್ಲಿ ಸಾಗಾಣಿಕೆ ಮಾಡಿ ಮತ್ತು ಯಂತ್ರದ ಸಹಾಯದಿಂದ ನಾವು ಜೇನನ್ನು ತೆಗೆದು ಆಧುನಿಕ ಜೇನು ಕೃಷಿ ಅಂತ ಕರಿತೀವಿ. ಈ ಆಧುನಿಕ ಜೇನು ಕೃಷಿ ಮಾಡೋಕ್ಕೆ ನಮ್ಮ ತುಡುಬೆ ಜೇನು ಬಹಳ ಸೂಕ್ತವಾಗಿದೆ. ಇದು ರೈತರಿಗೆ ಒಂದು ಸಾಕಲಿಕ್ಕೆ ಯೋಗ್ಯದ ತಳಿ ಮತ್ತು ಇದನ್ನು ರೈತರ ಒಂದು ನಿಜವಾದ ಒಂದು ಮಿತ್ರ ಅಂತ ನಾವು ಕರಿತೀವಿ ಜೇನುನೊಣವನ್ನು. ಇದು ನಾವು ಸಾಕಿ ಆರ್ಥಿಕವಾಗಿ ಇಳುವರಿಯನ್ನು ಪಡ್ಕೋಬಹುದು. ಮತ್ತು ಮುಖ್ಯವಾಗಿ ಜೇನು ಸಾಗಾಣಿಕೆ ಮಾಡ್ಕೋಬೇಕಾದ್ರೆ ಏನಕ್ಕೆ ಮಾಡಬೇಕು ಅಂತಂದರೆ, ಮುಖ್ಯವಾಗಿ ರೈತರ ಒಂದು ಬೆಳೆ ಇಳುವರಿಯನ್ನು ಪಡ್ಕೊಳ್ಳೋದಕ್ಕೆ. ಅಂದರೆ 25% 30% ಜೇನುನೊಣ ಇದ್ದರೆ ನಮ್ಮ ಪ್ರಕೃತಿಯಲ್ಲಿ ತೋಟದ ಬೆಳೆ ಅಥವಾ ಹಾರ್ಟಿಕಲ್ಚರ್ ಕ್ರಾಫ್ಟ್ ಆಗಲಿ ಮತ್ತು ಅಗ್ರಿಕಲ್ಚರ್ ಕ್ರಾಫ್ಟ್ ಆಗಲಿ ಮತ್ತು ಅರಣ್ಯ ಆಧಾರಿತ ಒಂದು ಬೆಳೆಗಳಾಗಲಿ ಹೂವುಗಳಾಗಲಿ ಚೆನ್ನಾಗಿ ಕಟ್ಟುತ್ತೆ.
ಹಾಂ.
ಈ ಒಂದು ಸಂದರ್ಭದಲ್ಲಿ ಇದಕ್ಕೋಸ್ಕರ ನಾವು ತುಡುಬೆ ಜೇನನ್ನು ನಾವು ಸಾಗಾಣಿಕೆ ಮಾಡಿ ಆರ್ಥಿಕವಾಗಿ ಇಳುವರಿ ಪಡ್ಬೋದು. ಮತ್ತು ಇದನ್ನು ಸುಟ್ಟಾಕಬಾರ್ದು ಮತ್ತು ನಾಶ ಮಾಡಬಾರ್ದು. ಇದನ್ನು ರೈತರಿಗೆ ಒಂದು ತಿಳುವಳಿಕೆಯನ್ನು ಮೂಡಿಸಬೇಕು. ಈಗ ಮತ್ತು ನಮ್ಮ ಜೇನು ಕೃಷಿ ಮಾಡೋದಕ್ಕೆ ಮುಖ್ಯವಾಗಿ ಸಲಕರಣೆಗಳು ಬೇಕಾಗ್ತದೆ.
ಹಾಂ ಸರ್.
ಈಗ ವ್ಯವಸಾಯ ಹೆಂಗೆ ಮಾಡ್ತೀವೋ, ವ್ಯವಸಾಯಕ್ಕೆ ನಿಮಗೆ ವ್ಯವಸಾಯಕ್ಕೆ ಏನೇನು ಸಲಕರಣೆ ಬೇಕೋ ಹಂಗೆ ಜೇನು ಕೃಷಿ ಮಾಡೋದಕ್ಕೆ ಒಂದು ಚಿಕ್ಕದಾಗಿ ಸಲಕರಣೆಗಳು ಬೇಕಾಗ್ತದೆ. ಮುಖ್ಯವಾಗಿ ಒಂದು ಜೇನು ಮರದ ಒಂದು ಜೇನು ಪೆಟ್ಟಿಗೆ ಬೇಕಾಗ್ತದೆ. ಮತ್ತು ಎರಡನೇದಾಗಿ ಜೇನುತುಪ್ಪ ತೆಗೆಯುವ ಒಂದು ಯಂತ್ರ, ನಂಬರ್ ಮೂರನೇದಾಗಿ ಮುಖಕ್ಕೆ ಹಾಕ್ಕೊಳ್ಳೋಂಥ ಮುಖಪರದೆ, ಕೈಗಾಗಂಥ ಹ್ಯಾಂಡ್ ಗ್ಲೌಸ್ಗಳು, ಮತ್ತು ಇಷ್ಟೆಲ್ಲ ಬೇಕಾಗ್ತದೆ. ಮತ್ತು ಚಾಕು ಬೇಕಾಗ್ತದೆ.
ಹಾಂ.
ಇಷ್ಟೆಲ್ಲ ಇಟ್ಕೊಂಡು ನಾವು ಜೇನು ಕೃಷಿಯನ್ನು ಮಾಡಬೇಕಾಗುತ್ತೆ. ಇವಕ್ಕಾಗಂಥ ಬಂಡವಾಳ ಅಂದರೆ ಕಡಿಮೆ ನಮ್ಮಲ್ಲಿ. ಏನು ಏನು ಇದಕ್ಕೆ ಜಾಸ್ತಿ ಯಥೇಚ್ಛವಾಗಿ ಬಂಡವಾಳ ಹಾಕೋಲ್ಲ ಅಂದರೆ.
ಹಾಂ ಸರ್, ಇದ್ರ ಬಗ್ಗೆ ಇದಕ್ಕೆ ಏನಾದರೂ ಸಬ್ಸಿಡಿ ಏನಾದರೂ ಸಿಗುತ್ತಾ ಸರ್ ನಿಮ್ಮ ತೋಟಗಾರಿಕಾ ಇಲಾಖೆ?
ನಮ್ಮದು ತೋಟಗಾರಿಕೆ ಇಲಾಖೆ ಅಂತ, ತೋಟಗಾರಿಕೆ ಇಲಾಖೆ ಪ್ರತಿ ವರ್ಷವೂ ಸಹ ಏಪ್ರಿಲ್ ನಂತರ ಅಂತಂದರೆ ಅರ್ಜಿಯನ್ನು ನಾವು ಹಾಕಬೇಕು. ರೈತರು ನಾವು ಕಾಲ್ ಫಾರ್ ಪೇಪರಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ ಮತ್ತು ಕಾಲ್ ಫಾರ್ ಮಾಡ್ತೀವಿ. ಇದನ್ನು ಅರ್ಜಿಯನ್ನು ಹಾಕಬೇಕು. ಅರ್ಜಿಯನ್ನು ಹಾಕಬೇಕಾದ್ರೆ ರೈತರು ಮುಖ್ಯವಾಗಿ ಪಾಣಿಯನ್ನು, RTCಯನ್ನು ಅವು ಕೊಡಬೇಕು. ಪಾಣಿ ಮತ್ತು ಆಧಾರು ಮತ್ತು ಪಾಸ್ಬುಕ್ ಜೆರಾಕ್ಸು ಮತ್ತು ಒಂದು ಪಾಸ್ಪೋರ್ಟ್ ಸೈಜಿನ ಭಾವಚಿತ್ರ ಮತ್ತು ಬೆಳೆ ದೃಢೀಕರಣ ಪತ್ರವನ್ನು ಹಾಕಿ ಇಲಾಖೆಗೆ ನೀವು ಪ್ರೊಡ್ಯೂಸ್ ಮಾಡಿದರೆ, ಹಾಕಿ ಹಾಕಿ ಅರ್ಜಿಯನ್ನು ಹಾಕಿದರೆ ನಾವು ನಿಮ್ಮನ್ನು ಅದು ಸೆಲೆಕ್ಟ್ ಮಾಡಿ ನಿಮಗೆ ಸಾಮಾನ್ಯ ವರ್ಗದ ರೈತರಿಗೆ ಸಾಮಾನ್ಯವಾಗಿ 75%, ಸಾಮಾನ್ಯ ರೈತರಿಗೆ 75% ಸಹಾಯಧನ ಜನರಲ್ಗೆ, ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ 90% ರಿಯಾಯಿತಿ ದರದಲ್ಲಿ ಜೇನು ಪೆಟ್ಟಿಗೆಯನ್ನು ಅವರಿಗೆ ಕೊಡಿಸಿಕೊಡೋದ್ರ ಮುಖಾಂತರವಾಗಿ ಅವರಿಗೆ ತರಬೇತಿಯನ್ನು ಉಚಿತವಾಗಿ ಅವರಿಗೆ ತರಬೇತಿ ಕೊಟ್ಟು ಅವರಿಗೆ ಈ ಜೇನು ಕೃಷಿ ಬಗ್ಗೆ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ಅವರಿಗೆ ಕೊಡ್ತೀವಿ.
ಸರ್, ಒಬ್ಬ ರೈತ ಅರ್ಜಿ ಹಾಕ್ಬೇಕು ಅಂದ್ರೆ ಅವ್ನಿಗೆ ಎಷ್ಟಿರಬೇಕು ಸರ್ ಜಮೀನು?
ಇಷ್ಟೇ ಒಬ್ಬ ರೈತ ಒಂದು ಅರ್ಧ ಅರ್ಧ ಎಕರೆ ಇದ್ರೂ ಪರವಾಗಿಲ್ಲ, ಅರ್ಧ ಎಕರೆಗೆ 2 ಜೇನು ಪೆಟ್ಟಿಗೆ ಕೊಡ್ತೀವಿ.
ಹಾಂ ಸರ್.
ಮತ್ತು ಜೇನು ಪೆಟ್ಟಿಗೆ ಅಲ್ಲ, ನಮ್ಮದು ಪಾಣಿನೇ ಇಲ್ಲ ಅಂತಂದರೆ ಅದು ಟೌನ್ನಾಗಿರೋರು ಸಹ ಮಾಡ್ಬೋದು. ಅವರು ವಿಳಾಸ ದೃಢೀಕರಣ ಪತ್ರವನ್ನು ಕೊಟ್ಟು ಅವರು 2 ಜೇನು ಪೆಟ್ಟಿಗೆಯನ್ನು ತೊಗೋಬೋದು.
ಹಾಂ ಹಾಂ ಸರ್, ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು sir.
Thank you, thank you.
Okay sir, thank you.